Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಮಹಿಳೆಯರು ತಮ್ಮ ಕಾರ್ಯದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿದಾಗ ಕುಟುಂಬದಲ್ಲಿ ಸಂತೋಷವನ್ನು ಕಾಣಬಹುದಾಗಿದೆ ಎಂದು ರೈತ ಮಹಿಳೆ ಮತ್ತು ಕಾಯಕ ಶ್ರೀ ಪ್ರಶಸ್ತಿ ವಿಜೇತೆ ಸರೋಜಾ ಪಾಟೀಲ್ ಹೇಳಿದರು. ಪಟ್ಟಣದ RHM ಸಮುದಾಯ ಭವನದಲ್ಲಿ ಚೆನ್ನಮ್ಮಾಜಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ರೈತ ಕುಟುಂಬಗಳಲ್ಲಿ ಮಹಿಳೆಯರ ಪಾತ್ರ ಹೆಚ್ಚಿನದಾಗಿರ್ತದೆ. ಅದರಲ್ಲೂ ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚಿನ ಗಮನ ಹರಿಸಿದ್ರೆ ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಬಹುದಾಗಿದೆ. ಪ್ರತಿಯೊಬ್ಬ ಮಹಿಳೆಯು ಸಾಧನೆ ಮಾಡಬೇಕಾದ್ರೆ ಪುರುಷರ ಸಹಕಾರ ಸಹ ಅಗತ್ಯವಾಗಿದೆ ಎಂದು ಹೇಳಿ ಸಮಾಜದಲ್ಲಿ ಸಮಾನತೆ ಕುರಿತಂತೆ ಮಾತನಾಡಿದರು. ಹಾಗೆಯೇ ದಾವಣಗೆರೆ ಭಾಗದಲ್ಲಿ ಕೃಷಿಯಲ್ಲಿ ಉತ್ತಮ ಭತ್ತವನ್ನು ಬೆಳೆದಂಥ ಹೆಮ್ಮೆ ಇದ್ದು, ಸಿರಿಧಾನ್ಯಗಳ ಪ್ರಾಡಕ್ಟ್ ಸಹ ನಾವು ಮಾಡ್ತಾ ಇದ್ದೀವಿ. ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸುವಲ್ಲಿ ಇಂತಹ ಕಾರ್ಯಕ್ರಮಗಳು ಪ್ರೇರಕವಾಗ್ತವೆ. ಮುಂದಿನ ದಿನಮಾನಗಳಲ್ಲಿ ನಾನು ಸಹ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ ಅಂದರು.
ಕೇಳಿದಾಗ ಏನೋ ಮಾಡ್ತಾಳಂತ ಬಿಡತ್ಲಾಗ ಅಂತ ಒಂದ್ ಸ್ವಲ್ಪ ಬಿಟ್ರು ಅವ್ರು. ಅಂದ್ರೆ ಅವ್ರ ಅನುಮತಿ ತಗೊಂಡೆ ನಾನು, ನೋಡ್ರಿ ನಾನು ಹೋಗ್ಬೋದಾ ಅಂತ ಕೇಳ್ಕೊಂಡೆ. ಆಯ್ತು ಹೋಗಿ ಅದೇನ್ ಮಾಡ್ತೀಯೋ ಮಾಡು ಅಂತ ಹೇಳಿದ್ರು. ಆವಾಗ ನಾನು 1 ಎಕರೆ ಜಮೀನ ಅವರು ಅಂದ್ರೆ ಅವ್ರ ಪ್ರಾತ್ಯಕ್ಷತೆ ಮಾಡಕ್ಕೋಸ್ಕರ ಕೇಳ್ಕೊಂಡ್ರು. ಅವ್ರು ಕೇಳ್ಕೊಂಡಾಗ ನಾನು ಹ್ಞೂ ಅಂತೇಳಿ ಒಪ್ಕೊಂಡ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳ್ಬಿಟ್ಟು ಒಪ್ಸಿದೆ. ಏನಾದ್ರು ಮಾಡಿ ತೊಡಗಿಸ್ಕೋಬೇಕಲ್ಲ ನನ್ನ ಜೀವನನ ಅದ್ರಲ್ಲಿ. ಅದಕ್ಕೆ ಹ್ಞೂ ಅಂತೇಳಿ ಒಪ್ಕೊಂಡ್ರು. ಅವ್ರ ಜೊತೆಗೆ ನಾನು ಎಲ್ಲ ಬೆಳೆ ವೈವಿಧ್ಯತೆ ಒಂದ್ 30 ಎಕರೆ ಜಮೀನಿಗೆ ಏನೇನ ಔಷಧಿ ಸ್ಪ್ರೇ ಎಲ್ಲ ಮಾಡ್ಬೇಕು ಅದನ್ನೆಲ್ಲ ಬೇಡ ಅಂತ ಬಿಡಿಸಿ, ಅದನ್ನ ನಾನು ಔಷಧಿ ರೂಪದಾಗ ನನಗೆ ಕೃಷಿ ಇಲಾಖೆ ಮುಖಾಂತರ ಏನ್ ಸಸ್ಯ ಇದನ್ನ ಕೀಟನಾಶಕಗಳನ್ನ ಹೇಗ್ ತಯಾರು ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ರೆ ಅದನ್ನೆಲ್ಲ ಮಾಡಿ ತೋರಿಸಿದ್ದೆ ನಾನು ಅವರಿಗೆ. ಆಮೇಲೆ ಅದೇ ಇದ್ರೊಳಗೆ ದೇಶಿ ಭತ್ತದ ತಳಿಗಳನ್ನ ಬೆಳೆಯುವಂಥದ್ದು ಇದು ಬಂತು ನನಗೆ. ಅವ ನಾನು ಒಂದು ಟ್ರೈನಿಂಗ್ ಅಂತ ಮಂಡ್ಯ ಕರ್ಕೊಂಡೋಗಿದ್ರೆ ಅವ್ರು ಶಿವಳ್ಳಿ ಅನ್ನೋದೊಂದು ಊರಲ್ಲಿ ಅವ್ರ ಕಡೆಯಿಂದ ನಾನು ಸುಮಾರು ಒಂದು 20-25 ತಳಿ ಭತ್ತ ತಗೊಂಬಂದು 1 ಎಕರೆ ಜಾಗದಾಗೆ ಆ ಭತ್ತನ ಒಂದೊಂದು ಮಡಿಗೆ ಒಂದೊಂದು ತರದ ಭತ್ತದಂಗೆ ನಾನು 23 ತಳಿ ಭತ್ತನ ನಾನು ನಾಟಿ ಮಾಡ್ಕೊಂತ ಬಂದೆ. ಅದು ದೇಶಿ ತಳಿ ಭತ್ತಗಳನ್ನ ಉಳಿಸೋ ಅಂತ ಯೋಗ ನನಗೆ ಸಿಕ್ತು. ಅದರಲ್ಲೇ ಮತ್ತೆ ಇಡೀ ದಾವಣಗೆರೆ ಜಿಲ್ಲೆಗೆ ಶ್ರೀ ಮೆಥಡ್ ಭತ್ತ ಅಂತೇಳಿ, ಅಂದ್ರೆ 8 ದಿವಸದ ನಿಮಗೆಲ್ಲ ನಿಮ್ಗೆ ಅಡಿಕೆ ಜನ ನಿಮ್ಗೆ ಯಾವ ಭತ್ತನೇ ಗೊತ್ತಿಲ್ಲ ಬಿಡ್ರಿ ನಿಮ್ಗೆ, ಅದಂತೂ ಗ್ಯಾರಂಟಿ. ಆದ್ರೂ ನಾನು ಹೇಳ್ತೀನಿ, ಯಾಕಂದ್ರೆ ಇದನ್ನು ನೀವು ತಿಳ್ಕೊಂಡಿರ್ಬೇಕು. ಯಾಕಂದ್ರೆ ಭತ್ತದ ನಾಡಿಂದನೇ ಬಂದಿರ್ತೀರಿ ನೀವು, ಮತ್ತೆ ಭತ್ತದ ನಾಡಿಯಿಂದನೇ ಕೊಟ್ಟಿರ್ತೀರಿ, ಅಲ್ಲೂ ಸ್ವಲ್ಪ ತಿಳ್ಕೊಂಡಿರ್ಲಿ ಅಂತ. ಶ್ರೀ ಮೆಥಡ್ ಭತ್ತ ಅಂತೇಳಿ ಸುಮಾರು 8 ದಿವಸದ ಅಕ್ಕಿ ತಗೊಂಡು ನಾಟಿ ಮಾಡೋ ಅಂತದ್ದು. ಅದಕ್ಕೆ ಏನಪ್ಪಾ ಅಂದ್ರೆ ಖರ್ಚು ಕಡಿಮೆ, ಲಾಭ ಜಾಸ್ತಿ. ಆ ತರ ದಾವಣಗೆರೆ ಜಿಲ್ಲೆಗೆ ಮೊಟ್ಟ ಮೊದಲನ ಬಾರಿಗೆ ನಾನೇ ಮಾಡಿದ್ದು ಅಂತ ಹೇಳೋದಕ್ಕೆ ನನ್ಗೆ ಖುಷಿ ಆಗ್ತದೆ. ಇದಕ್ಕೆಲ್ಲ ಸಾಥ್ ಕೊಟ್ಟರು ನಮ್ಮನೆಯವರು. ನಾನು ಓದಿರೋದು PUC ಆದ್ರೂ ನನಗೆ ಅಷ್ಟಕ್ಕೊಂದೇನು ಜ್ಞಾನ ಇರ್ಲಿಲ್ಲ. ಒಂದ್ ಲೀಸಾ ಅಂತ ಒಂದು ಪತ್ರಿಕೆ ತರಿಸ್ತಿದ್ವಿ. ಏನ್ ಮಾಡೋದು ಇದನ್ನ ಶ್ರೀ ಮೆಥಡ್ ಭತ್ತ ಅಂತಾರೆ, ಅದು ಮಾಡಕ್ಕೆ ಏನು ಗೊತ್ತಿಲ್ಲ ಅಂತ ಹೇಳಿದಾಗ ನಮ್ಮನೆಯವರು ಕುತ್ಕೊಂಡು ಅದನ್ನೆಲ್ಲ ಓದಿ ಹಗ್ಗದ ಸಹಾಯದಿಂದ ಹೆಂಗೆಂಗೆ ಸೆಂಟಿಮೀಟರ್ಗಳನ್ನೆಲ್ಲ ಅಳತೆ ಮಾಡಿಬಿಟ್ಟು ಅವ್ರನ್ನ ಯಾವ ಥರ ಮಾಡಬೇಕು ಅಂತೇಳಿ ನಮಗೆಲ್ಲ ಹೇಳ್ಕೊಟ್ರು. ಅದೇ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು. ಅದಕ್ಕೆ ನಾನು ಹೇಳ್ತಾ ಇರೋದು, ನಾವಿಲ್ಲಿ ಬರೇ ಹೆಣ್ಮಕ್ಳು ಸೇರ್ಕೊಂಡಿದ್ದೀವಿ, ಅದ್ರ ಜೊತೆಗೆ ಹಿಂದೆ ನಮ್ಮ ಮನೆಯವರು, ನಮ್ಮ ಮಕ್ಕಳು ಎಲ್ಲರೂ ಇರ್ತಾರೆ. ಅದು ಸಾಥ್ ಕೊಟ್ಟಾಗ ಮಾತ್ರ ನಾವು ಹೆಣ್ಮಕ್ಳಿಗೆ ಬೆಳಕಿಗೆ ಬರ್ತೀವಿ ಅನ್ನೋದಕ್ಕೆ ಉದಾಹರಣೆ ಹೇಳ್ದೆ ಅಷ್ಟೇ ನಾನು.
ಹೇಳಿದ್ರು. ಹೆಸರು ಕೊಡ್ರಿ ಅಂದಾಗ ನಮ್ಮ ಮನೆಯವ್ರು ಬೇಡ ಅಂದ್ರು, ನಮ್ಮ ಮಾವ ಬೇಡ ಅಂದ್ರು ಅಂತಂದ್ರು. ಯಾಕೆ ಅಂತ ಗೊತ್ತಿಲ್ಲ. ಅಲ್ಲೇ ಗೊತ್ತಾಗುತ್ತೆ ನಮ್ಮ ಮಹಿಳೆಯರಿಗೆ ನಮ್ಮ ಮನೇಲೇ ಸ್ವತಂತ್ರ ಇಲ್ಲ, ಸಮಾನತೆನೂ ಇಲ್ಲ. ನಾವು ನಮ್ಮ ದೇಶದ ಸಂಸ್ಕೃತಿಯಾದ ಸ್ಯಾರಿ ಉಟ್ಕೊಂಡು ರ್ಯಾಂಪ್ ವಾಕ್ ಅಷ್ಟೇ ನಾನು ಕೇಳಿದ್ದು ಅವ್ರಿಗೆ, ಇನ್ನೇನು ಕೇಳಿರ್ಲಿಲ್ಲ. ಅದೆಲ್ಲೋ ಒಂದ್ ಕಡೆ ನನಗೆ ಬೇಜಾರು ಆಯ್ತು. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಸೊಸೈಟಿಲಿ ನಮ್ಮ ಹೆಣ್ಣಿಗೆ ಯಾವ ರೀತಿ ಇದೆ ಅಂತ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅತ್ಯಾಚಾರ ಮನೆ ಮಾತಾಗ್ಬಿಟ್ಟಿದೆ. ಕಣ್ಣಿಗೆ ಕಾಣೋದಿಷ್ಟು, ಕಣ್ಣಿಗೆ ಕಾಣೋದು ಎಷ್ಟಿದೆಯೋ ಗೊತ್ತಿಲ್ಲ. ಅದಕ್ಕೋಸ್ಕರ ಏನಾದ್ರೂ ಒಂದು ನಮ್ಮ ಕೈಲಾದಷ್ಟು ಪ್ರಯತ್ನ ನಮ್ಮ ಫೌಂಡೇಶನ್ ಕಡೆಯಿಂದ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಒಂದು ಕೌನ್ಸಿಲಿಂಗ್ ಪ್ರೋಗ್ರಾಮ್ ಮಾಡಿದ್ವಿ. ಅದು ಹದಿಹರೆಯದಲ್ಲಿ ಆಗ್ತಾ ಇರೋ ಬದಲಾವಣೆ, ಅವರು ಲವ್ ಅಲ್ಲಿ ಬೀಳ್ತಾ ಇದ್ದಾರಲ್ವಾ, ಅದನ್ನ ಯಾವ ರೀತಿ ನೀವು ಓದಲ್ಲಿ ಮುಂದುವರಿಸ್ಬೇಕು, ಮತ್ತೆ ಕಾಮುಕರಿಂದ ನಾವು ಯಾವ ರೀತಿ ಪ್ರೊಟೆಕ್ಟ್ ನಾವು ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಕೌನ್ಸಿಲಿಂಗ್ ಕಡೆ ಫೌಂಡೇಶನ್ ಕಡೆಯಿಂದ ಮಾಡಿದ್ವಿ. ಒಂದೇ ಒಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾರಿಯ ಕಣ್ಣೀರು ಕೊನೆಯಾಗಲಿ, ಅತ್ಯಾಚಾರಿಗಳ ಬಾಳು ಅಂತ್ಯವಾಗಲಿ, ಸುಭದ್ರ ಸಮಾಜ ನಿರ್ಮಾಣವಾಗಲಿ, ಹೆಣ್ಣಿನ ಶೋಷಣೆ ಮುಕ್ತಾಯವಾಗಲಿ ಎಂದು ಹೇಳ್ತಾ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ.